ನಮಸ್ತೆ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಕಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಅದು ಭಾರತದ ಭೂಷಣ ಕಣ್ರಿ, ಅವಳು ಭೂ ಭುವನ ಮನೋಹರಿ. ಕಣಿವೆ ರಾಜ್ಯದಲ್ಲಿ ಚುನಾವಣೆ ಹಬ್ಬರ. ಆದರೆ ಪ್ರಜಾಪ್ರಭುತ್ವ ಹಬ್ಬಕ್ಕೆ ಆತಂಕವಾದಿಗಳ ಮದ್ದುಗುಂಡು, ಬಾಂಬ್, ಪಟಾಕಿ ಭಯ. ಅದರ ಮುನ್ಸೂಚನೆಯೂ ಸಿಗುತ್ತಿದೆ. ಎಲ್ಲಿ ಯಾವಾಗ ಏನು ಆಗುತ್ತಿದೆಯೋ ಆತಂಕದ ನಡುವೆ ಚುನಾವಣೆ. ಜಮ್ಮು ಕಾಶ್ಮೀರ ಚುನಾವಣೆ ಪ್ರಚಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಕೊಡುವ ಒಂದೆರಡು ದಿನದ ಮುನ್ನ ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರ ಪತ್ತೆ ಮತ್ತಷ್ಟು ಆತಂಕಕ್ಕೆ ಕಾರಣ. ಅದೆಷ್ಟು ಗೊತ್ತಾ, ಒಂದು ಯುದ್ಧಕ್ಕೆ ಸಾಕಾಗುವಷ್ಟು. ಅದೇ ಕಾಶ್ಮೀರ ಚುನಾವಣೆ ಸಸೂತ್ರ ನಡೆಯಲು ಬಿಡುತ್ತಾ? ಅದರಲ್ಲೂ ಕಾಂಗ್ರೆಸ್ ಅದರ ಮೈತ್ರಿ ಪಕ್ಷ ಶಾಂತಿ ಸ್ಥಾಪನೆ ಆಗುತ್ತಿರುವ ಕಾಲಘಟ್ಟದಲ್ಲಿ ಮತ್ತೆ ಬೆಂಕಿ ಹಚ್ಚುವ ಭರವಸೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಕಾಶ್ಮೀರ ಕುಪ್ವಾರ ಜಿಲ್ಲೆ ಕೇರೋನ್ ಸೆಕ್ಟರ್ ಗಡಿ ನಿಯಂತ್ರಣ ರೇಖೆ ಬಳಿ ಭಾರತೀಯ ಸೇನೆ ಮತ್ತು ಜಮ್ಮು ಕಾಶ್ಮೀರ ಪೊಲೀಸರು ಕಾರ್ಯಾಚರಣೆ ನಡೆಸಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರ ಪತ್ತೆ ಮಾಡಿದೆ. ಇನ್ನೆಷ್ಟು ಕಡೆ ಆತಂಕವಾದಿಗಳು ಇನ್ನೇನೇನು ಇಟ್ಟಿದ್ದಾರೋ ದೇವರೇ ಬಲ್ಲ. ಅಷ್ಟೇ ಅಲ್ಲ ರೀ, ಪ್ರಧಾನಿ ಮೋದಿ ಭೇಟಿ ಸಂದರ್ಭ ದಾಳಿಗೆ ಭಾರೀ ಸಂಚು ರೂಪಿಸಲಾಗಿತ್ತು ಎನ್ನುವ ಸೀಕ್ರೆಟ್ ಕೂಡ ಬಯಲಾಗಿದೆ. ಗುಪ್ತಚರ ಮಾಹಿತಿ ಆಧರಿಸಿ ಪೊಲೀಸ್ ಹಾಗೂ ಸೇನೆ ಕಾರ್ಯಾಚರಣೆ ನಡೆಸಿತ್ತು. ಭಾರೀ ಪ್ರಮಾಣ ಶಸ್ತ್ರಾಸ್ತ್ರ ವಶಕ್ಕೆ ಪಡೆದಿದೆ. ಅದು ಒಂದು ಯುದ್ಧಕ್ಕೆ ಸಾಕಾಗುವಷ್ಟು ಶಸ್ತ್ರಾಸ್ತ್ರ ಕಂಡು ಸೇನೆಯೇ ಶಾಕಾಗಿದೆ. ದಾಳಿ ವೇಳೆ forty seven pistol, hand grenade, R J P round, ಸುಧಾರಿತ ಸ್ಫೋಟಕ ಸಾಧನ, ಮದ್ದುಗುಂಡು, ಸ್ಫೋಟಕ ಪತ್ತೆ ಮಾಡಿ ಸೀಸ್ ಮಾಡಿದೆ. ಕಣಿವೆ ರಾಜ್ಯದ ವಿಧಾನಸಭಾ ಚುನಾವಣಾ ಪ್ರಚಾರ ಮಾಡಲು ಪ್ರಧಾನಿ ನರೇಂದ್ರ ಮೋದಿ ಜಮ್ಮು ಕಾಶ್ಮೀರಕ್ಕೆ ಎರಡು ಬಾರಿ ಭೇಟಿ ನೀಡಲಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಮತ್ತೆ ಉಗ್ರರ ಉಪಟಳ ಶುರು ಮಾಡುತ್ತಿದ್ದಾರೆ. ಸೇನೆ ನಡೆಸಿದ ಕಾರ್ಯಾಚರಣೆಯಲ್ಲಿ ಜೈಷೆ ಎ ಮಹಮ್ಮದ್ ಎ ಇ ಒ ಸಂಘಟನೆ ಮೂರು ಉಗ್ರರು ಸೇನೆ ನೇರ ಅಕ್ಷತ ಕನ್ಯಾದ ಬಳಿ ಪಾರ್ಸಲ್ ಮಾಡಿದೆ. ಉಧಂಪುರ ಬಸಂತ್ಗಡಿ ಪ್ರದೇಶದಲ್ಲಿ ಭದ್ರತಾ ಪಡೆ ಮತ್ತು ಭಯೋತ್ಪಾದಕರ ನಡುವೆ ಗುಂಡಿನ ಚಕಮಕಿ ನಡೆದಿದೆ.
ಉಗ್ರರು ಸೇನೆ ಬೇಯಿಸಿದ ಟ್ರ್ಯಾಕಿಗೆ ಬಿದ್ದ ಬಿದ್ದಿದ್ದಾರೆ. ಸೈನ್ಯ ನಾಲ್ಕು ದಿಕ್ಕಿನಿಂದಲೂ ಉಗ್ರರ ಸುತ್ತುವರೆದಿದ್ದಾರೆ. ಸೈನ್ಯ ಹಾಗೂ ಉಗ್ರರ ನಡುವೆ ನಡೆದ ಗುಂಡಿನ ಚಕಮಕಿಯಲ್ಲಿ ಯೋಧರು ಉಗ್ರರ ನೇರ ಜನ್ನತಿಗೆ ಪಾರ್ಸಲ್ ಮಾಡಿದ್ದಾರೆ. ಉಗ್ರರ ಆತಂಕದ ನಡುವೆ ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಮೂರು ಹಂತದಲ್ಲಿ ಮತದಾನ ನಡೆಯಲಿದ್ದು, ಅಕ್ಟೋಬರ್ ನಾಲ್ಕು ಹಣೆಬರ ಬಯಲಾಗಲಿದೆ. ಜಮ್ಮು ಮತ್ತು ಕಾಶ್ಮೀರ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಸೆಪ್ಟೆಂಬರ್ ಹದಿನೆಂಟು ಮತ್ತು ಇಪ್ಪತ್ತೈದು ಹಾಗೂ ಅಕ್ಟೋಬರ್ ಒಂದರಂದು ಚುನಾವಣೆ ನಡೆಯಲಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬರೋಬ್ಬರಿ ಹತ್ತು ವರ್ಷ ಚುನಾವಣೆ ನಡೆದಿಲ್ಲ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿ ಇಪ್ಪತ್ತೈದು ಸ್ಥಾನ ಗೆದ್ದರೆ, ಮೆಹಬೂಬಾ ಮುಫ್ತಿ ನೇತೃತ್ವದ ಪಿ ಡಿ ಪಿ ಇಪ್ಪತ್ತೆಂಟು ಸ್ಥಾನ ಗೆದ್ದಿತ್ತು. ಇನ್ನು ಫರೂಕ್ ಅಬ್ದುಲ್ಲಾ ಹಾಗೂ ಉಮರ್ ಅಬ್ದುಲ್ಲಾ ನೇತೃತ್ವದ ನ್ಯಾಷನಲ್ ಕಾನ್ಫರೆನ್ಸ್ ಹದಿನೈದು ಸ್ಥಾನ ಪಡೆದಿತ್ತು. ಚುನಾವಣೆ ಫಲಿತಾಂಶದ ನಂತರ ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ಪಿಡಿಪಿ ಮೈತ್ರಿ ಸರ್ಕಾರ ರಚನೆ ಆಗಿತ್ತು. ತದ್ವಿರುದ್ಧ ಸಿದ್ಧಾಂತಗಳ ಸರ್ಕಾರ ಹೆಚ್ಚು ದಿನ ಬಾಳಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಐದರಂದು ಕೇಂದ್ರ ಸರ್ಕಾರ ಜಮ್ಮು ಮತ್ತು ಕಾಶ್ಮೀರ ವಿಂಗಡಿಸಿ ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಿಸಿತು. ಬಳಿಕ ರಾಷ್ಟ್ರಪತಿ ಆಳ್ವಿಕೆ ಜಾರಿಯಾಗಿತ್ತು. ಫರೂಕ್ ಅಬ್ದುಲ್ಲಾ ನೇತೃತ್ವದ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಹನ್ನೆರಡು ಭರವಸೆಯನ್ನೊಳಗೊಂಡ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಅದರಲ್ಲಿ ಜಮ್ಮು ಮತ್ತು ಕಾಶ್ಮೀರ ಮರಳಿ ರಾಜ್ಯದ ಸ್ಥಾನಮಾನ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರದ್ದಾದ ಮುನ್ನೂರ ಎಪ್ಪತ್ತನೇ ವಿಧಿ ಮರುಜಾರಿ, ರಾಜ್ಯಕ್ಕೆ ಪೂರ್ಣ ಸ್ವಾಯತ್ತತೆ, ರಾಜಕೀಯ ಕೈದಿಗಳ ಬಿಡುಗಡೆ, ರಾಜ್ಯದಲ್ಲಿ ಜಾರಿಯಲ್ಲಿರುವ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಸಾರ್ವಜನಿಕ ಭದ್ರತಾ ಕಾಯ್ದೆ ರದ್ದು, ಮತ್ತೆ ಕಾಶ್ಮೀರ ಧಗಧಗಿಸಲು ಎಷ್ಟು ಸಾಕಲ್ವಾ? ಹಿಂದೆ ರಾಜ್ಯದಲ್ಲಿ ಚುನಾವಣೆ ನಡೆದಾಗಲೆಲ್ಲ ಉಗ್ರರ ಭಯ ಮತದಾನ ಕಡಿಮೆ ಮಾಡಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಲೋಕಸಭಾ ಚುನಾವಣೆ ಬಹುತೇಕ ಶಾಂತವಾಗಿತ್ತು. ಮೂವತ್ತೈದು ವರ್ಷಗಳಲ್ಲಿಯೇ ಅತಿ ಹೆಚ್ಚು ಮತದಾನ ಪ್ರಮಾಣ ದಾಖಲಾಗಿತ್ತು. ಹಿಂದಿನ ಚುನಾವಣೆಗಳ ವೇಳೆ ಮತದಾನ ಬಹಿಷ್ಕಾರಕ್ಕೆ ಕರೆ ಕೊಟ್ಟಿದ್ದ ಪ್ರಮುಖ ಪ್ರತ್ಯೇಕವಾದಿ ನಾಯಕರು ಜೈಲಿನಲ್ಲಿ ಮುದ್ದೆ ಮುರಿತಿದ್ದಾರೆ. ಕಾಶ್ಮೀರ ಕಣಿವೆಯಲ್ಲಿ ವಿಶೇಷ ಸ್ಥಾನಮಾನದ ರದ್ದತಿ ನಂತರ ಒಂದಿಷ್ಟು ಕಾಲ ಉಗ್ರರ ದಾಳ ಕಡಿಮೆಯಾದಂತೆ ಕಂಡಿತು. ಆದರೆ ಇತ್ತೀಚೆಗೆ ಉಗ್ರರ ತಂತ್ರಗಾರಿಕೆ ಬದಲಿಸಿದ್ದು ಜಮ್ಮುವಿನತ್ತ ಗಮನ ಕೇಂದ್ರೀಕರಿಸಿದ್ದಾರೆ. ಅದರಲ್ಲೂ ಪೂಂಚ್, ರಜೌರಿ, ಕಠುವಾ, ರಿಯಾಸಿ, ಉಧಂಪುರ ಜಿಲ್ಲೆಗಳಲ್ಲಿ ಉಗ್ರರ ಉಪಟಳ ಹೆಚ್ಚುತ್ತಿದೆ. ಸ್ನೇಹಿತರೆ, ಇದು ಜಮ್ಮು ಕಾಶ್ಮೀರ ಚುನಾವಣೆ, ಉಗ್ರರ ಅಡಾವುಡಿ, ಎನ್ಕೌಂಟರ್ ಕತೆ. ನೀವಿನ್ನು Media Focus YouTube channel subscribe ಮಾಡದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.